ಎಲ್ಲ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಕಡ್ಡಾಯವಾಗಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಹಾಗೂ ಪ್ರತಿಯೊಂದು ಜಯಂತಿಗಳಿಗೆ ಹಾಜರಿರಬೇಕು ಎಂದು ಎಚ್ಚರಿಕೆ ನೀಡಿದ ತಾಲೂಕು ದಂಡಾಧಿಕಾರಿಗಳಾದ ಎರಿಸ್ವಾಮಿ. ಮುಂಡರಗಿ ತಾಲೂಕಿನ ತಹಶೀಲ್ದಾರ್ ಸಭಾಭವನದಲ್ಲಿ ನಡೆದ ಆದಿಕವಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಪೂರ್ವಭಾವಿ ಸಭೆ ಪೂರ್ವಭಾವಿ ಸಭೆಗೆ ತಾಲೂಕಿನ ಮೂವತ್ತೆರಡು ಇಲಾಖೆಗಳ ಪೈಕಿ ಕೇವಲ ಹದಿಮೂರು ಇಲಾಖೆಯ ಮುಖ್ಯಾಧಿಕಾರಿಗಳು ಹಾಜರಿದ್ದರು. ಹನ್ನೆರಡು ಕೆಳವರ್ಗದ ಸಿಬ್ಬಂದಿಗಳು ಹಾಜರಾಗಿದ್ದು, ಏಳು ಇಲಾಖೆಯ ಅಧಿಕಾರಿಗಳು ಗೈರಾಗಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ವಾಲ್ಮೀಕಿ ಸಮುದಾಯದ ತಾಲೂಕು ಅಧ್ಯಕ್ಷರಾದ ರಾಮಣ್ಣ ಕೋಳಿಯವರು, ಕಳೆದ ಮೂರು ವರ್ಷಗಳಿಂದ ಕರೋನಾ ಬರಗಾಲದಿಂದಾಗಿ ಸರಳ ರೀತಿಯಲ್ಲಿ ಜಯಂತಿ ಆಚರಿಸಿದ್ದು, ಈ ಬಾರಿ ಸಮುದಾಯದಿಂದ ಅದ್ದೂರಿಯಾಗಿ ಜಯಂತಿ ಆಚರಿಸಲು ನಿರ್ಧರಿಸಿದ್ದು, ತಾಲೂಕು ಆಡಳಿತ ಮತ್ತು ಇಲಾಖೆಗಳು ಸಹಕಾರ ನೀಡಬೇಕೆಂದರು. ನಂತರ ಮಾತನಾಡಿದ ಸಮಾಜದ ಯುವಕರು ಹಾಗೂ ಶಿಕ್ಷಕರಾದ ಚಂದ್ರಶೇಖರ್ ಪೂಜಾರ್, ಯಾವುದೇ ಸಭೆ ಅಥವಾ ಕಾರ್ಯಕ್ರಮದಲ್ಲಿ ಎಲ್ಲ ಅಧಿಕಾರಿಗಳಿಗೆ ಸಮಯ ಪ್ರಜ್ಞೆ ಇರಲಿ. ವಾಲ್ಮೀಕಿ ಜಯಂತಿ ಕಾರ್ಯಕ್ರಮ ಬರೀ ಸರ್ಕಾರದ ಪ್ರೋಟೋಕಾಲ್ ಪ್ರಕಾರ ನಡೆಯಕೂಡದು. ಎಲ್ಲಾ ಅಧಿಕಾರಿಗಳು ಜಯಂತಿಗಳಲ್ಲಿ ಹಾಜರಾಗಿರುವಂತೆ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕೆಂದರು. ನಂತರ ಮಾತನಾಡಿದ ಬಸವರಾಜ್ ನವಲಗುಂದ, ತಾಲೂಕಿನ ವಾಲ್ಮೀಕಿ ಸಮಾಜವು ವಾಲ್ಮೀಕಿಯವರ ಜಯಂತಿಯನ್ನು ಅತ್ಯಂತ ವಿಜೃಂಭಣೆಯಿಂದ ಸಮಾಜದ ಸಚಿವರನ್ನ ಮತ್ತು ಶ್ರೀಗಳನ್ನು ಕಾರ್ಯಕ್ರಮಕ್ಕೆ ಆಹ್ವಾನ ನೀಡುತ್ತಿದ್ದು, ಇಲಾಖೆಯ ಅಧಿಕಾರಿಗಳು ಸಮಾಜಕ್ಕೆ ನೆರವಾಗಬೇಕೆಂದರು. ನಂತರ ಸುರೇಶ್ ಕಲ್ಗುಟ್ಗಾರ್ ಮಾತನಾಡಿ, ಈ ಸಮಾಜಕ್ಕೆ ಅಮೂಲ್ಯವಾದ ರಾಮಾಯಣ ಗ್ರಂಥವನ್ನ ರಚಿಸಿದ ಮಹಾನ್ ಕೋಗಿಲೆ ಆದಿಕವಿಯವರಿಗೆ ಯಾವುದೇ ಸಭೆಗಳಲ್ಲಿ ಕಳ್ಳ, ದರೋಡೆಕೋರ ಎಂಬ ಪದ ಬಳಸಬಾರದು ಎಂದರು. ಈ ಸಂದರ್ಭದಲ್ಲಿ ದ್ಯಾಮಣ್ಣ ತಳವಾರ್, ಪವಿತ್ರ ಕಲ್ಕಟ್ಗಾರ್, ಶ್ರೀನಿವಾಸ್ ಕೋರ್ಲಗಟ್ಟಿ, ಅಡಿವೆಪ್ಪ ಚಲುವಾದಿ, ಲಕ್ಷ್ಮಣ್ ತಗಡಿನಮನಿ, ಶೇಖಪ್ಪ ಪೂಜಾರ್, ಮಾರುತಿ ಪೂಜಾರ್, ಈರಣ್ಣ ಜಲ್ಲಿಗೇರಿ ಮುಂತಾದ ವಾಲ್ಮೀಕಿ ಸಮಾಜದ ಹಿರಿಯರು ಮತ್ತು ವಿವಿಧ ಸಮುದಾಯದ ಸಂಘಟನೆಗಳ ಮುಖಂಡರುಗಳು, ಅಧಿಕಾರಿಗಳು ಉಪಸ್ಥಿತರಿದ್ದರು.
ಇವತ್ತೊಂದು ರಿಪೋರ್ಟ್ ಕೊಡ್ಬೇಕು ನೀವು. ನಾನು ಡಿ ಸಿ ಅವರಿಗೆ ಒಂದು ಮ- ಮನವಿ ಕೊಡ್ತೀನಿ, ಆಮೇಲೆ ಡಿ ಸಿ ಅವರಿಗೆ ನಾನು ರಿಪೋರ್ಟ್ ಕೊಡ್ತೀನಿ. ಏನಂತ ಕೊಡ್ತೀನಿ ಅಂತಂದ್ರೆ, ಕಾಟಾಚಾರಕ್ಕೆ ಕೇವಲ ಸರ್ಕಾರದ ಪ್ರೋಟೋಕಾಲ್ ಅನ್ನ ಫಾಲೋ ಮಾಡಬೇಕೆಂಬ ಉದ್ದೇಶದಿಂದ ತಹಸೀಲ್ದಾರ್ ನೇತೃತ್ವದಲ್ಲಿ ಪೂರ್ವಭಾವಿ ಸಭೆ ನಡೆಯಿತು. ಎಲ್ಲಾ ಇಲಾಖೆ ಹಾಜರಿ ಸಿಬ್ಬಂದಿಗಳೆಲ್ಲಿದ್ದಾರೆ? ಇಲ್ಲಿ ಮುಖ್ಯಸ್ಥರು ಎಲ್ಲಿದಾರ? ಕೇವಲ ಸಂಘಟನೆದಾರದಾರ, ಮೀಡಿಯಾದಾರದಾರ. ಬೆರಳೆಣಿಕೆಯಷ್ಟು ಇಲಾಖೆ ಮುಖ್ಯಸ್ಥರು ಇಲ್ಲಿ ಕಾಣಕತ್ತಾರ. ಇದ್ರ ಬಗ್ಗೆ ನೀವೇನು ಅವ್ರ ಮೇಲೆ ಶಿಸ್ತು ಕ್ರಮ ತಗೊಂಡ್ರಿ? ವಾಲ್ಮೀಕಿಯವರ ಜಯಂತಿ ಕೇವಲ ಭಾಷಣಕ್ಕೆ, ಕೇವಲ ಕಾಟಾಚಾರಕ್ಕೆ, ಸರ್ಕಾರದ ಪ್ರೋಟೋಕಾಲ್ಗೆ ಸೀಮಿತ ಆಗಬಾರ್ದು. ಅವರು ಈ ದೇಶದ ಶಕ್ತಿ, ಈ ದೇಶದ ಅದ್ಭುತವಾಗಿರ್ತಕ್ಕಂಥ, ಈ ಜಗತ್ತಿಗೆ ರಾಮಾಯಣವನ್ನು ಕೊಟ್ಟಿರ್ತಕ್ಕಂಥ ಮಹಾನ್ ಋಷಿ. ಅವರ ವ್ಯಕ್ತಿತ್ವಕ್ಕೆ ನಾವು ಗೌರವ ಸಲ್ಲಿಸ್ಬೇಕಲ್ಲ. ಅದಕ್ಕೆ ಬಂಧುಗಳೇ, ಮುಂದಿನ ದಿನಮಾನಗಳಲ್ಲಿ ದಯವಿಟ್ಟು ಈ ತರ ಆಗಬಾರ್ದು.
ಅವರು ಒಂದು ಒಳ್ಳೆ ಮಾನವೀಯ ಮೌಲ್ಯಗಳನ್ನು ಕೊಟ್ಟಿದ್ದಾರೆ ಈ ಸಮಾಜಕ್ಕೆ.
ಅದನ್ನು ಜಯಂತಿಯನ್ನು ಆಚರಣೆ ಮಾಡ್ತೀವಿ. ಅವಾಗ ತಮ್ಮೆಲ್ಲರ ಒಂದು ಸಹಕಾರ ನಮ್ಗೆ ಅತಿ ಅಗತ್ಯವಾಗಿ ಬೇಕು. ದಯವಿಟ್ಟು ಅದು ಸಾಹೇಬರ ಒಂದು ಅಧ್ಯಕ್ಷತೆಯಲ್ಲಿ ಇರ್ಬೋದು, ತಮ್ಮ ಒಂದು ಅಧ್ಯಕ್ಷತೆಯಲ್ಲಿ ಇರ್ಬೋದು, ಇತರೆ ಎಲ್ಲ ಒಂದು ಅಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಇರ್ಬೋದು, ತಾವೆಲ್ಲರೂ ಕೂಡ ಜಯಂತಿಯನ್ನು ಹಾ ಜಯಂತಿ ಇರ್ತಕ್ಕಂಥ ಅನುದಾನವನ್ನು ತಾವು ಅದನ್ನ ಸರಿಯಾಗಿ ನಮ್ಗೆ ಕೊಟ್ಟು ತಾವೆಲ್ಲರೂ ಒಂದು ಸಹಕಾರದಿಂದ ಏನು ಹದಿನೇಳಕ್ಕೆ ಮಾಡಿದ್ರೆ ತಾವೆಲ್ಲರೂ ಕೂಡ ನಾವು ತಾವೇ ನಾವು ಹೇಳೋ ಅವಶ್ಯಕತೆ ಇಲ್ಲ, ನಿಮ್ಮ ಕೆಲಸ ಎಲ್ಲ ನೀವೇ ಮಾಡಿಬಿಡ್ತೀರಿ. ಸ್ಟೇಜ್ ಇರ್ಬೋದು, ಮೆರವಣಿಗೆ ಇರ್ಬೋದು, ಪುಷ್ಪ ಇರ್ಬೋದು, ಮತ್ತೊಂದು ಇರ್ಬೋದು, ಮಗದೊಂದು ಇರ್ಬೋದು. ಅದೇ ರೀತಿ ಆ ಡೇಟಿಗೆ ಕೂಡ ತಮ್ಮೆಲ್ಲರ ಒಂದು ನಮ್ಗೆ ಸಹಕಾರ ಅತಿ ಅಗತ್ಯವಾಗಿದೆ. ಹಾಗಾಗಿ ದಯವಿಟ್ಟು ಅದನ್ನ ಒಂದು ಸಹಕಾರ ಮಾಡಬೇಕು ಅಂತ ಹೇಳಿ.
ಸರಿ, ಈಗ ನಾನು ಬಂದ್ಮೇಲೆ ನಡೆದಿರೋಂಥ ಎಲ್ಲ ಎರಡು ಮೂರು ಇದರಲ್ಲಿನೂ ಹೇಳಿದ್ದೀನಿ ಆಚರಣೆಗಳಲ್ಲಿ ಎಲ್ಲ ನಾನು ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿಗೆ ನಾನು ಅಧ್ಯಕ್ಷನಾದ್ರೆ ಆ ಎಲ್ಲಾ ಇಲಾಖೆಯ ಮುಖ್ಯಸ್ಥರು ಸಹ ಸದಸ್ಯರುಗಳು ಇದ್ದೀರಿ. ಸೊ ಅದರಲ್ಲಿ ಯಾವುದೇ ಇಲಾಖೆನಲ್ಲಿ ಆಚರಣೆ ಆಗಿಲ್ಲ, ಅದಕ್ಕೆ ಏನಾದ್ರೂ ಅವಮಾನ ಆಗಿದೆ ಅಥವಾ ಏನಾದ್ರೂ ಧಕ್ಕೆ ತಂದಿದೆ ಅಥವಾ ನೀವು ಅದರಲ್ಲಿ ಏನು ಇಗ್ನೋರೆನ್ಸ್ ಮಾಡಿದ್ರಿ ಅಂತಂದ್ರೆ you are the held responsible. ಅಧಿಕಾರಿಗಳು ಯಾರಿದ್ದಾರೆ ಅದನ್ನ ನಾನು ಪ್ರತಿ ಸಾರಿ ಹೇಳಲಿಕ್ಕೆ ಇದು ಏನು ಚಿಕ್ಕ ಮಕ್ಕಳೆಲ್ಲ ನೀವು ನಿಮ್ಗೆ ಪಾಠ ಮಾಡ್ಲಿಕ್ಕೆ ನಿಮ್ಗೆ ಗೊತ್ತಿದೆ ನನ್ನ ಜವಾಬ್ದಾರಿ ಏನಂತ. ಒಂದು ಇಲಾಖೆನ ನಡೆಸ್ತೀರಿ ಅಂತಂತಂದ್ರೆ ನಿಮ್ಗೆ ನನಗೆ ಸದಸ್ಯತ್ವ ಎಲ್ಲಿದೆ, ನನಗೆ ಕಾರ್ಯದರ್ಶಿ ಕಾರ್ಯ ಎಲ್ಲಿದೆ, ನನಗೆ ಅಧ್ಯಕ್ಷತೆ ಗಿರಿ ಎಲ್ಲಿದೆ, ನನಗೆ ಯಾವ ಹುದ್ದೆಯನ್ನು ಮಾಡಬೇಕು ಯಾವ್ದು ಮಾಡಬಾರ್ದು ಅನ್ನೋದ್ರ ಬಗ್ಗೆ ಸಂಪೂರ್ಣ ಜ್ಞಾನ ನಿಮ್ಗಿದೆ. ಆದಾಗ್ಯೂ ರಿಮೈಂಡ್ ಮಾಡ್ತಾ ಇದೀವಿ ತಾಲೂಕು ಆಡಳಿತದಿಂದ, ನೀವು ಮುಖ್ಯಸ್ಥರು ಅನ್ಯ ಸಂದರ್ಭದಲ್ಲಿ ಅಕಸ್ಮಾತ್ ನಿಮ್ಗೆ ಏನಾದ್ರು ಆ ರಜೆ ಇದ್ದಂಥದ್ದು ಅಥವಾ ಅವತ್ತೇನಾದ್ರೂ ನಿಮ್ಗೆ ವೈಯಕ್ತಿಕ ಕಾರಣದಿಂದ ಅಥವಾ ಮೇಲಧಿಕಾರಿಗಳು ಅನುಮತಿ ಕೊಟ್ಟದ್ದು ನೀವು ಗೈರು ಆಗಿದ್ರೆ ಅಥವಾ ಇನ್ಯಾವುದಾದ್ರೂ ಇದ್ರೆ ಅದನ್ನು ಹೊರತುಪಡಿಸಿ ಕಡ್ಡಾಯವಾಗಿ ಹಾಜರಿದ್ದು ನೀವು ಆ ಎಲ್ಲಾ ಸಮಿತಿಯ ಎಲ್ಲಾ ಆಚರಣೆಗಳು, ರಾಷ್ಟ್ರೀಯ ಹಬ್ಬಗಳ ಎಲ್ಲಾ ಆಚರಣೆಗಳನ್ನು ಸಹ ತಾವೇ ಮುಂದೆ ನಿಂತು ಅದನ್ನ ಆಚರಣೆ ಮಾಡಬೇಕು. ತಮ್ಮ ಇನ್ಸ್ಟಿಟ್ಯೂಷನ್ಗಳಲ್ಲೂ ಸಹ ಅದನ್ನ ಆಗ್ತಾ ಇರೋದನ್ನ ಗಮನಿಸಬೇಕು, ಹಾಗೆ ಅದನ್ನ ಎನ್ಶೂರ್ ಮಾಡಬೇಕು. ಇದು ಹೇಳೋದಲ್ಲ, ಅಕಸ್ಮಾತ್ ನನ್ಗೆ ಎಲ್ಲಾದ್ರೂ ಕಂಪ್ಲೇಂಟ್ ಬಂತು, ಯಾರಾದ್ರೂ ಆ ತರ ಹೇಳಿದ್ರು ಅಂತಂದ್ರೆ ಆ ಬಗ್ಗೆ ಎನ್ಕ್ವೈರಿ ಫಿಕ್ಸ್ ಮಾಡಿ ಮತ್ತೆ ನಾವು ಜಿಲ್ಲಾಡಳಿತಕ್ಕೆ ಕಳಿಸ್ಕೊಡ್ತೇವೆ, ನೀವೇ ಆನ್ಸರ್ ಮಾಡ್ಕೋಬೇಕಂತ, ಯಾಕೆ ನೀವು ಅದನ್ನ ಸರಿಯಾಗಿ ಮಾಡ್ಲಿಲ್ಲ ಅನ್ನೋದು. ಸೊ ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಅದ್ರ ಜೊತೆಗೆ ಈಗ ನಮ್ಗೆ ಅಧ್ಯಕ್ಷರು ಮತ್ತೆ ಎಲ್ಲ ಪದಾಧಿಕಾರಿಗಳು ಸಮುದಾಯದವರು ಕೆಲವೊಂದು ಚಿಕ್ಕ ಪುಟ್ಟ ಆ, ಇದನ್ನ ಹೇಳಿದ್ದಾರೆ. ಅವರು ದಿನಾಂಕವನ್ನು ಮತ್ತೆ ನಿಗದಿಪಡಿಸಿ ಆಯೋಜನೆ ಮಾಡ್ತಾರೆ. ಅವತ್ತಿನ ದಿನ ಎಲ್ಲಾ ಅಧಿಕಾರಿಗಳನ್ನು ಸಹ ಮತ್ತೆ ತಮ್ಗೆ ಇದೇ ಮೂಲಕ ತಿಳಿಸಲಾಗ್ತದೆ. ಅವತ್ತು ಬಂದು ಮತ್ತೊಮ್ಮೆ ಇನ್ನೊಂದು ಆಗುವಂತ ಪ್ರಯತ್ನ ನಾವೆಲ್ಲರೂ ಸೇರಿ ಮಾಡೋಣ ಅಂತ ಹೇಳ್ತಾ, ಸೊ ಈವರೆಗೆ ಆ, ತಾವೆಲ್ಲರೂ ಸಹ ಎಲ್ಲ ಸಮಾಜದ ಮುಖಂಡರು, ಪದಾಧಿಕಾರಿಗಳು, ಸದಸ್ಯರುಗಳು ಹಾಗೂ ಎಲ್ಲ ಆ, ಸಾರ್ವಜನಿಕರು ಸಹ ಆಗಮಿಸಿ, ಮಾಧ್ಯಮ ಮಿತ್ರರು ಸಹ.